ಗುಡ್ಸಲ್ದಾಗ ಅದೀವಿ ಅಂದ್ರೆ ಇಲ್ಲಿ ನಮ್ ಬಿಲಾಲ್ ಭಾಷೆ ಕರೆಸಿ ಬರ್ಸಿಬಿಡ್ತೀನಿ ಹೆಸರು, ಆಶ್ರಯ ಮನೆ ತಗೊಳ್ರಿ ಅಂತ. ಗುಡ್ಸಲೈತಾ? ದನಗಳು ಕೊಟ್ಟಡೆ ಕೂಡ ಶೆಡ್ ನೀಟಾಗಿ ಮಾಡ್ತಕ್ಕಂಥದ್ದು. ಹಿಂದೆ ಎಷ್ಟು ಗುಡಿಸಲು ಮನೆ, ದೀಪ ಇಲ್ಲದ ಮನೆಗಳು, ದೀಪ ಹಚ್ಕೊಂಡು ಓದಿರ್ತಕ್ಕಂಥ ನಾನೇ ಉದಾಹರಣೆ ಇದೀನಿ ತಮ್ಮಂದೆ. ಅದಕ್ಕೆ ಹೇಳ್ತಾ ಇರೋದು, ಅದನ್ನೇ ವಿಚಾರ ಮಾಡಕ್ಕಾಗಿ ನಾವ್ ಇಲ್ಲಿ ಹೇಳ್ತಾ ಇರೋದು. ದೀಪದ ಮನೆ ಕಾಣಿಸ್ತಾ ಇಲ್ಲ, ಗುಡಿಸಲು ಮನೆ ಕಾಣಿಸ್ತಾ ಇಲ್ಲ. ಎಷ್ಟು ನಾವು ಬದಲಾವಣೆ ಆಗಿದ್ವಿ ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಬೇಕು, ಹೌದಲ್ವಾ? ಇನ್ನು ಏನ್ ಮಾಡ್ಬೇಕು ನಾವು ಮುಂದೆ? ಈ ಕಾನೂನುಗಳ ಬಗ್ಗೆ ತಿಳ್ಕೊಬೇಕು. ನಾವೆಲ್ಲ ಶಾಣೆ ಆಗಿವಿ ಆರ್ಥಿಕವಾಗಿ. ನಾವ್ ಯಾರು 1 ಲಕ್ಷ ನೋಡ್ಲಾರ್ದ್ರ ಯಾರು ಇಲ್ಲಿ ಎಲ್ಲಾರು ಲಕ್ಷ ಮುಖ ನೋಡಿರಿ. ಅವಾಗ ಕಾಲ ಇತ್ತು, 10 ಲಕ್ಷ ಎಂಬುದೇ ಗೊತ್ತಿರ್ಲಿಲ್ಲ, ಎಣಸ ಕೂಡ ಬರ್ತಾ ಇರ್ಲಿಲ್ಲ ಹೆಣ್ಮಕ್ಳಿಗೆ ದುಡ್ಡು. ನೀವು ಎಷ್ಟು ರೊಕ್ಕ ಕೊಟ್ರೆ ಸಾಕು, ಒಬ್ಬ ಬಿಸ್ನೆಸ್ ಮ್ಯಾನ್ ಮಾಡೋಲ್ಲ ಅಷ್ಟು ಟಕ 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 ಎಣಿಸ್ತಾರೆ. ಮಿಷನ್ ಕೂಡ ಎಣಿಸೋದಿಲ್ಲ, ಅಷ್ಟು ಚೆನ್ನಾಗಿ ಎಣಿಸ್ತಾರೆ, ಹೌದಾ? ಇವಾಗ ಎಷ್ಟು ನಾವು ಬದಲಾವಣೆ ಆಗಿದೀವಿ ಅಂದ್ರೆ ಅದು ನಾವು ಒಪ್ಕೋಬೇಕು. ಹಿಂದಿನ ಪದ್ಧತಿಗೂ ಇವಾಗಿನ ಪದ್ಧತಿಗೂ ತುಂಬಾ ವ್ಯತ್ಯಾಸ ಕಾಣ್ತಾ ಇದೀವಿ ಅಂತ. ಅದಕ್ಕೆ ಅದೇ ತಕ್ಕಂಗ ನಾವು ಹೋಗ್ಬೇಕು, ಕಾನೂನಿನ ನೆರಳಿನಲ್ಲಿ ನಾವು ಹೋಗ್ಬೇಕು. 21 ವರ್ಷ ಅಂದ್ರೆ 21 ವರ್ಷ ಆಗೋವರೆಗೆ ವೇಟ್ ಮಾಡ್ಬೇಕು ಮಕ್ಕಳಿಗೆ. ಬೇಗ ಗಂಡ ಸಿಕ್ಕ ಕಡಿಮೆ ರೊಕ್ಕದಾಗ ನಮ್ಮ ಅಣ್ಣನ ಮಗನ ಇನ್ನೊಂದು ಮದುವೆ ಆಗ್ತತೆ, ಅದ್ರಾಗ ಹೋಗಿ ನಾವು ಒಂದ್ ಮಾಡ್ಕೊಂಡ್ಬಿಡೋಣ ಅಂತಂದೇಳಿ ಈ ತರ ಸ್ವಾರ್ಥ ಉಪಯೋಗಿಸ್ಕೋಬೇಡ್ರಿ. ಮಕ್ಕಳು ಎರಡೇ ಮಕ್ಕಳು ಇರೋದ್ರಿಂದ ನೀವು ಕಣ್ಣಾಗಿ ಬೆಳೆಸ್ಬೇಕು, ಅವ್ರನ್ನ ಸರಿಯಾದ ರಕ್ಷಣೆ ಕೊಡ್ಬೇಕು, ಪೋಷಣೆ ಮಾಡ್ಬೇಕು, ಬೆಳೆಸ್ಬೇಕು, ಅವ್ರನ್ನ ಒಳ್ಳೆ ರೀತಿಯಿಂದ ಜೀವನ ಮಾಡ್ಲಿಕ್ಕೆ ನಾವು ರಕ್ಷಣೆ ಕೊಡ್ಬೇಕು, ತಂದೆ ತಾಯಿಯ ಜವಾಬ್ದಾರಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಳೆ ಇಲ್ಲದ ಭೂಮಿ ಏನಾಗ್ತತಿ? ಮಳೆ ಬರ್ಲಿಲ್ಲ ಅಂದ್ರೆ ಭೂಮಿ ಏನಾಗ್ತತಿ? ಹಾಳಾಗ್ತದೆ, ಬರಡು ಭೂಮಿ ಆಗ್ತದೆ. ಮಳೆ ಇಲ್ಲದ ಭೂಮಿ ಹಾಳಾಗುತ್ತದೆ, ಸಂಸ್ಕೃತಿ ಇಲ್ಲದ ಕುಟುಂಬ ಮುಂದಿನ ಪೀಳಿಗೆ ಹಾಳಾಗ್ತದೆ. ಯಾವುದು ನಾವು ಮಳೆ ಇಲ್ಲದ ಭೂಮಿ ಬರಡಾಗ್ತದೋ ಹಾಗೆ ಸಂಸ್ಕೃತಿ ಇಲ್ಲದ ಕುಟುಂಬ ಕೂಡ ಮುಂದಿನ ಪೀಳಿಗೆ ಹಾಳಾಗ್ತದೆ. ಅದಕ್ಕೆ ನಾವೆಲ್ಲರೂ ಒಂದಲ್ಲ ಒಂದ್ ರೀತಿ ಕಾನೂನು ನೆರಳಿನಲ್ಲಿ ಅರ್ಥ ಮಾಡಿಕೊಂಡು ಜೀವನ ಮಾಡ್ಬೇಕನ್ನೋದು ಮುಖ್ಯ ಉದ್ದೇಶ. ಇದು ವಿವಾಹದ ಒಂದು ಅರ್ಥ. ಇನ್ನು ಸಮಾನತೆ ಬಗ್ಗೆ ನಾವು ಬಹಳ ಹೇಳ್ತೀವಿ, ಹೆಣ್ಣು ಗಂಡು ಸಮಾನರು. ಶಿಕ್ಷಣದಲ್ಲೂ ನಾವು ಪಡ್ಕೋಬಹುದು, ಉದ್ಯೋಗದಲ್ಲೂ ನಾವು ಪಡ್ಕೋಬಹುದು, ಹಣಕಾಸಿನಲ್ಲೂ ನಾವು ಪಡ್ಕೋಬಹುದು, ರಾಜಕೀಯದಲ್ಲೂ ನಾವು ಪಡ್ಕೋಬಹುದು, ಎಲ್ಲಾ ರಂಗದಲ್ಲೂ ನಾವು ಹೆಣ್ಮಕ್ಳು ಭಾಗವಹಿಸ್ಬೋದು. ಪೈಲಟ್ ಆಗಿದ್ದಾಳ, ಟ್ರೈನ್ ಓಡಿಸ್ತಾಳ, ಬೆಂಗಳೂರಿಗೆ ಹೋಗಿರ್ಲ ಬುಲೆಟ್ ಟ್ರೈನ್, ಇಂಟರ್ಸಿಟಿ ಓಡಾಡ್ತೀವಲ್ಲ, ಅಲ್ಲಿ ಹೆಣ್ಮಗಳೇ ಓಡಿಸ್ತಾಳ ಟ್ರೈನ್. ಬರೀ ಅವಾಗೆಲ್ಲ ಗಂಡ್ಮಕ್ಳು ಮಾತ್ರ ಡ್ರೈವಿಂಗ್ ಗಂಡ್ಮಕ್ಳು ಮಾಡೋದು, ಅದು ಹೆಣ್ಮಕ್ಳು ಮಾಡ್ತಾರೆ ಅಂತ ಬೈತಾ ಇದ್ರು. ಪೊಲೀಸ್ ನೌಕರಿ ಅದೇ ಗಂಡ್ಮಕ್ಳು ಮಾಡೋದು, ಅದು ಹೆಣ್ಮಕ್ಳು ಮಾಡ್ತಾರ ಅಂತ ನಾವೇ ಅಂತಿದ್ವಿ.
ಹೌದಲ್ರಿ? ಸೈನಿಕದಲ್ಲೂ ಕೂಡ ಈಗ ಹೆಣ್ಮಕ್ಳು ಅವಕಾಶ ಇದೆ. ಯಾವ ರಂಗದಲ್ಲಿ ಇಲ್ಲ ನಂಗಿಲ್ಲ. ಕಲ್ಪನಾ ಚಾವ್ಲಾ ಎಲ್ಲಿ ಹೋಗಿ ಬಂದ್ಲು? ಗಗನ, ಮಂಗಳ ಗ್ರಹ, ಭೂಮಿ ಅಲ್ಲ, ಬೇರೆ ಗ್ರಹಕ್ಕೆ ಹೋಗಿ ಬಂದಂತ ಹೆಣ್ಮಗಳು ನಮ್ಮ ಭಾರತದವರು. ಹೌದು, ಎಲ್ಲಾ ರಂಗದಲ್ಲಿ ಇದೆ. ಆದ್ರೆ ಅದನ್ನ ಇನ್ನೂ ಕಾಲು ಜಗ್ಗುವಂತ, ನಮ್ಮನ್ನು ಹಿಡಿದಿಡುವಂತ ಸಮಾಜ ಇನ್ನೂ ಇದೆ. ಅದನ್ನ ಬಿಡಿಸ್ಕೊಂಡು ನಮ್ಮ ಹಕ್ಕಿಗಾಗಿ ನಾವೇ ಶ್ರಮ ಪಡಬೇಕು. ನಾವ್ ಹೇಳ್ತಿರ್ತೀವಿ, ನಮಗೆ ಯಾರು ವೈರಿಗಳಲ್ಲ. ನಾನು ಪದೇ ಪದೇ ಹೇಳ್ತಿರ್ತೀನಿ, ನಮಗೆ ಬೇರೆ ವೈರಿಗಳ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಗಂಡಂದ್ರು, ನಮ್ಮ ತಂದೆ ತಾಯಿಗಳು, ಇವರೇ ನಮ್ಮ ಸುತ್ತಮುತ್ತಲು ಇರ್ತಾರಲ್ಲ, ಅವರೇ ನಮ್ಮನ್ನ ಕಾಲೇ ಇರ್ತಾರ. ಹೌದಾ? ಇಲ್ಲೇ ನಮ್ಮ ಮುನ್ಸಿಪಾಲ್ಟಿ ಒಳಗ 35 ವಾರ್ಡ್ಗಳಿದಾವ. ಅದರಲ್ಲಿ 50% ಹೆಣ್ಮಕ್ಳು ಎಲೆಕ್ಷನ್ ಗೆದ್ದು ಬಂದಿರ್ತಾರೆ. ಅವ್ರ ಹೆಸರೇ ಗೊತ್ತಿರೋದಿಲ್ಲ ನನಗೆ. ಅವ್ರ ಗಂಡಂದ್ರು, ಅವ್ರ ಅಣ್ಣನೋ ತಮ್ಮನೋ ಅಥವಾ ಅವ್ರು ಯಾರೋ ಸಂಬಂಧಿಕರು, ನಾನ್ ಮೆಂಬರ್ ನಾನ್ ಮೆಂಬರ್ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ಹೆಣ್ಮಗಳು ಅನ್ನೋದು ಗೊತ್ತೇ ಆಗೋದಿಲ್ಲ. ಅಂದ್ರೆ ಚಲಾಯಿಸ್ತಕ್ಕಂಥದ್ದು ಇನ್ನು ಸಮಾಜದಲ್ಲಿ ಹೆಣ್ಮಕ್ಳನ್ನ ಎರಡನೇ ದರ್ಜೆಯಾಗಿ ನೋಡ್ಕೊಳ್ತಕ್ಕಂಥದ್ದು. ನೌಕರಿ ಕೂಡ ಕೆಲವರು ಹೆಂಡತಿ ಹೆಸರನ್ನ ಗಂಡ ಮಾಡುವಂಥದ್ದು ಐತಿ. ಮೊನ್ನೆ ಲೋಕಾಯುಕ್ತ ರೇಡ್ ಮಾಡಿದ್ರು ಗೊತ್ತೈತೇನು? ಬೆಂಗಳೂರಲ್ಲಿ ಮಗ ಮಾಡ್ತಾ ಇದ್ದ ತಾಯಿ ನೌಕರಿ. ಇಂಥ ಪದ್ಧತಿಗಳು ಇವನ್ನೆಲ್ಲ ಅಲ್ಲೊಂದು ಇಲ್ಲೊಂದು ಬಹಳ ಏನಲ್ಲ, ಅಲ್ಲೊಂದು ಇಲ್ಲೊಂದು ಈ ತರ ಐತೆ. ಅಂದ್ರೆ ಹೆಣ್ಮಕ್ಳ ಹಕ್ಕುಗಳು ನಾವೇನ್ ಪಡ್ಕೊಂಡಿರ್ತೀವಿ, ನಾವು ಅದನ್ನ ಚಲಾಯಿಸ್ಬೇಕು. ಅದು ನಮ್ ತಪ್ಪು. ಪ್ರತಿಯೊಬ್ಬ ಪ್ರಜೆಯು. ಆದ್ರೆ ಸ್ವಾತಂತ್ರ್ಯ ಸಿಕ್ಕಿದೆ, ಸಮಾನತೆ ಇದೆ ಅಂತಂದೇಳಿ ನಾವು ಕೂಡ ಅದನ್ನ ಮಿಸ್ಟೇಕ್ ಆಗಿ ಬಳಸ್ಕೊಳ್ಬಾರ್ದು, ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ನಮಗೆ ಸ್ವತಂತ್ರ ಇದೆ, ಸಮಾನತೆ ಇದೆ ಅಂತಂದು ಎದ್ದೊತ್ತದ ಮಾಡಿದ್ರೆ ನಮ್ಮ ನೋಡಿ 10 ಜನರು ಕೂಡ ಓದ್ಸರ್ನ ಬಿಡಿಸಿಬಿಡ್ತಾರೆ ತಂದೆ ತಾಯಿಗಳು, ಹೌದಲ್ವಾ? ಅದಕ್ಕೆ ಆಗಾಗ್ಬಾರ್ದು. ಅದಕ್ಕೆ ಲಿಂಗ ತಾರತಮ್ಯ ಕೂಡ ಸಮಾಜದಲ್ಲಿ ಈಗ ಕಡಿಮೆ ಇದೆ. ಗಂಡ್ಮಕ್ಳು ಓದಿಸ್ತಿದ್ರು, ಹೆಣ್ಮಕ್ಳು ಬೇಡ ಅಂತಿದ್ರು. ಹೆಣ್ಮಕ್ಳಿಗೆ ಬೇಗ ಮದುವೆ ಮಾಡ್ತಿದ್ರು, ಗಂಡ್ಮಗ ದುಡಿಲಿಲ್ಲ ಅಂದ್ರು ಅವನ್ನ ರಾಜನಾಗಿ ನೋಡ್ಕೊಳ್ತಾ ಇದ್ರು. ಈ ತರ ಇವಾಗ ಕಡಿಮೆ. ಹೆಣ್ಣು ಇರ್ಲಿ ಗಂಡು ಇರ್ಲಿ ಅವ್ರನ್ನ ಒಳ್ಳೆ ರೀತಿಯಿಂದ ಬೆಳೆಸ್ತಕ್ಕಂಥದ್ದು ಕೂಡ ನಮ್ಮ ನಿಮ್ಮ ಕರ್ತವ್ಯ, ಹೌದು. ಇನ್ನು ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಬಂತು, ವಿವಾಹ ನೋಂದಣಿ ಕಾಯ್ದೆ. ಮದುವೆ ನೋಂದಣಿ ಮಾಡ್ಕೋಬೇಕು ಇವಾಗೆಲ್ಲ, ಹೆಂಗ್ ಬೇಕಂಗ ಮಾಡಿ. ಇವಾಗ ಬರ್ತ್ ಡೆತ್ ಎಂಟ್ರಿ ಮಾಡಿಸ್ತೀವಲ್ಲ ಮುನ್ಸಿಪಾಲ್ಟಿ ಒಳಗ, ಹಂಗ್ ನೋಂದಣಿ ಮಾಡ್ಬೇಕು. ಯಾವ ಟೈಮ್ನಾಗ ಯಾರ ಕೈ ಕೊಡ್ತಾರಂತ ಗೊತ್ತಿಲ್ಲ. ಹೆಣ್ಣು ಕೊಡ್ಬೋದು, ಗಂಡು ಕೊಡ್ಬೋದು. ಇವತ್ತು ಒಳಗ ಹಾಕಕ್ ಅನುಕೂಲ ಆಗ್ತೈತಿ ಸರ್ಟಿಫಿಕೇಟ್ ಇದ್ರೆ, ಹೌದು. ಅದನ್ನ ಸರ್ಟಿಫಿಕೇಟ್ ಇದ್ರೆ ಅವನ್ನ ಒಂದಲ್ಲ ಎರಡು ಮದುವೆ ಮಾಡ್ಕೊಂಡ್ರೆ ಅವ್ನ್ ಗೌರ್ಮೆಂಟ್ ಜಾಬ್ ಇದ್ರೆ ಕಟ್ ಮಾಡ್ಬೋದು, ಅವನ್ನ ರೋಡಿಗೆ ತಂದು ನಿಂದ್ರಿಸಿ ಬಿಡ್ಬೋದು, ಹೌದು. ಇದು ಅನುಕೂಲ. ಮುಂದಿಗೆ ಅನಾನುಕೂಲಕ್ಕೆ ನಮಗೆ ಇದು ಅನುಕೂಲ ಕಾನೂನು. ಅದಕ್ಕೋಸ್ಕರ ನೋಂದಣಿ ಕಡ್ಡಾಯವಾಗಿ ಮಾಡ್ಬೇಕು. ಇನ್ನು ಹಿಂದೂ ವಿಡೋ ರೀಮ್ಯಾರೇಜ್ ಆಕ್ಟ್ ಅಂತ ಇತ್ತು, ವಿಧವಾ ಪುನರ್ವಿವಾಹ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು, ನೀವು ನೋಡಿರ್ಬೋದು, ಕನ್ನಡದ GTV ಒಳಗೆ ಎಲ್ಲ ಇತ್ತು. ಹೌದಾ? ಅವಾಗೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಿದ್ರು, ಎರಡನೇ ಮದ್ವಿ ಅತಗ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ, ಮೂಲೆ ಕೊಳೆ ಹಾಕ್ಬಿಡ್ತಿದ್ರು. ಮತ್ತೆ ಗಂಡ ಸತ್ನಂದ್ರ ಆ ಎಮ್ಮ ಕೂಲ ತೆಗೆದು ಬಿಳಿ ಸೀರೆ ಉಡಿಸಿ ಕತ್ಲ ಮನ್ಯಾಗ ಕುಣಿಸಿ ಎತ್ತಿ ಕೂಳಾಕಿ ಎಷ್ಟು ಅಸಹ್ಯ ಮಾಡ್ತಾ ಇದ್ರು. ಇವಾಗ ಯಾರು ನಂಗೆ ಮಾಡ್ತಾರ? ಮಾಡ್ತಾರ? ಮಾಡಿದ್ರೆ ಅವ್ರನ್ನ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕಳಿಸ್ತೀವಿ. ನನ್ನ ಕೈಯಾಗ ಕೊಡ್ರಿ ಅವ್ರನ್ನ, ನಾನೇ ಕರ್ಕೊಂಡು ಹೋಗ್ತೀನಿ. ಇಂಥವೆಲ್ಲ ಇಲ್ಲ ಇವಾಗ. ಆ ಪದ್ಧತಿಗಳು ಕಡಿಮೆ ಆದವು. ಒಳ್ಳೆ ರೀತಿಯಿಂದ ಆಲೋಚನೆ ಮಾಡ್ತಕ್ಕಂಥ ಕಾನೂನುಗಳು ಗಟ್ಟಿ ಆದವು. ಅದಕ್ಕೆ ಗಂಡ ಸರಿಯಾಗಿ ನೋಡ್ಕೇಳಲ್ಲ, ಆಸ್ತಿಗೋಸ್ಕರ ರೋಗಿಷ್ಟು ಕೊಟ್ರ, 6-7 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ, ಅವ್ನ್ ದುಡ್ದು ನಮ್ಮ ಸೇರ್ಸಿ ನಮ್ಮನ್ನ ನೋಡ್ಕೊಳಂಗಿಲ್ಲ ಸರಿಯಾಗಿ ಅಂದ್ರೂ ಕೂಡ ನಮಗೆ ಡೈವರ್ಸ್ ಕೊಡ್ತಕ್ಕಂಥದ್ದು ಕಾನೂನೊಳಗ ಅವಕಾಶ ಇದೆ. ಇಷ್ಟೆಲ್ಲ ಅವಕಾಶ ಹೆಣ್ಮಕ್ಳಿಗಿದಾವ. ಇದನ್ನೆಲ್ಲ ಸರಿಯಾಗಿ ಬಳಸ್ಕೊಳ್ರಿ. ಹಣ ಇತ್ತಂದ್ರೆ ನಾವು ಶಕ್ತಿ ತಾನಾಗೆ ಬರ್ತದಂತ ಹೇಳ್ತಾ ಇದ್ದೆ. ಹೌದು, ನಿನ್ನೆ ಕೂಡ ಅದನ್ನೇ ಹೇಳಿದೆ. 3 ರೋಜಸ್ ಅಂತ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು. ಬಣ್ಣ ಇದೆ, ಏನಿದೆ, ಗುಣ ಇದೆ, ಶಕ್ತಿ ಇದೆ ಅಂತ ಏನೋ ಅಡ್ವರ್ಟೈಸ್ ಕೊಡ್ತಾ ಇದ್ದ. ರುಚಿ ಇದೆ, ಬಣ್ಣ ಇದೆ, ಶಕ್ತಿ ಇದೆ, ಇವು ಮೂರು ಇರ್ತಕ್ಕಂಥದ್ದು ಯಾವ್ದಂದ್ರೆ 3 ರೋಜಸ್ ಅಂತ ಒಂದು ಟೀ ಪುಡಿಗೆ ಅಡ್ವರ್ಟೈಸ್ ಕೊಡ್ತಾ ಇದ್ದ. ಹಂಗೆ ಹೆಣ್ಮಕ್ಳು ಕೂಡ ನಮಗೆ ಶಕ್ತಿ ಇದ್ದಾಗ, ಒಳ್ಳೆ ಸಮಯ ಇದ್ದಾಗ, ಹಣ ಇದ್ದಾಗ ಅದನ್ನ ಬಳಸ್ಕೊಳ್ಳುವಂತ ಬುದ್ಧಿ ನೀವು ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಹೆಣ್ಮಕ್ಳು ಸಬಲೀಕರಣ. ಹಣ ಇದ್ರೆ ನಿಮಗೆ ಎಲ್ಲಾ ಶಕ್ತಿ ಕೊಡ್ತದ. ಮುಂದೆ ಜೀವನದಲ್ಲಿ ನಮಗೆ ಯಾರು ನೋಡದೇ ಇದ್ರು ಕೂಡ ನಮ್ಮ ಹಣ ನಮ್ಮನ್ನ ಕೈ ಹಿಡಿತೈತಿ, ನಮ್ಮ ಕುಟುಂಬ ನಮ್ಮ ಮಕ್ಕಳನ್ನ ಸಾಕ್ಲಿಕ್ಕೆ ಕಾರಣ ಆಗ್ತದಂತ ಹೇಳ್ತಾ ಇವತ್ತು ತಾವೆಲ್ಲರೂ ಬಂದಿರಿ, ಎಲ್ಲಾ ವಿಚಾರಗಳು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರಿ ಅಂತ ಹೇಳ್ತಾ ಇದೀನಿ. ಸ್ತ್ರೀ ಶಕ್ತಿ ಸಂಘದವರಾಗ್ಲಿ, ಬೀದಿ ವ್ಯಾಪಾರಸ್ಥರಾಗ್ಲಿ, ಯಾವುದೇ ನಮ್ಮ ಮುನ್ಸಿಪಾಲ್ಟಿ ಕರೆಗೆ ನೀವು ಬರ್ಬೇಕಾಗ್ತದೆ. ನಾವು ಬರೀ ಹಣ ಕೊಟ್ಟಿವಿ, ನಿಮ್ದೇನು ನಮ್ದೇನು ಅಂತ ಮಾತಾಡ್ಬೇಡ್ರಿ. ಇಂತಿಂತ ಕಾರ್ಯಕ್ರಮಗಳು, ಟ್ರೈನಿಂಗ್ ಅಥವಾ ಮೀಟಿಂಗ್ಗಳು ಅವಾಗ ಅವಾಗ ನಡೆಸ್ತಾ ಇರ್ತೀವಿ. ನಿಮಗೆ ಮತ್ತೆ ನೆನಪು ಮಾಡ್ಲಿಕ್ಕೆ ನಿಮ್ದೇನು ಇಲ್ಲೇ ಕೂಡಿಸಿ ನಾವೇನು ನೌಕರಿ ಕೊಡೋದಿಲ್ಲ. ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಹೇಳಲಿಕ್ಕೆ, ಅದನ್ನ ನೀವು ಎಷ್ಟು ಇವತ್ತು 3 ತಾಸು ನಿಮ್ಗೆ ಹೇಳಿರ್ಬೋದು, ಅದರಲ್ಲಿ ಒಂದು 30 ನಿಮಿಷದಷ್ಟು ವಿಷಯಗಳು ನಿಮಗೆ ಬಂದ್ರೆ ನಮ್ಗೆ ಅಷ್ಟೇ ಖುಷಿ ಸಾಕು. 30 ನಿಮಿಷದ ವಿಷಯದಲ್ಲಿ ನಿಮ್ಮ ಮನೆಯಲ್ಲಿ 100 ಜನ ಇದ್ರಿ, 3 ಜನ ಉದ್ಧಾರ ಆದ್ರೂ ಸಾಕು, ಖುಷಿ ಆಗ್ತದೆ ನಮಗೆ. ನಾವು ಮಾಡಿರ್ತಕ್ಕಂಥ ಕೆಲಸ ನಮಗೆ ತೃಪ್ತಿ ಕೊಡ್ತತಿ. ಸರ್ಕಾರ ಆಲೋಚನೆ ಮಾಡಿರ್ತಕ್ಕಂಥ ದೃಷ್ಟಿಕೋನ ನಮ್ಮದು ಭಾರತವನ್ನ ಎರಡನೇ ಆರ್ಥಿಕ ಕ್ಷೇತ್ರ ಆಗಿ ಬೆಳೆಸ್ಬೇಕು. ಅಮೇರಿಕಾ, ಇಂಗ್ಲೆಂಡ್, ಚೀನಾನ ಸೈಡ್ ಹೊಡಿಬೇಕಂತ ಏನ್ ಕನಸು ಕಟ್ಕೊಂಡು ನಮ್ಮ ಪ್ರಧಾನಿಯವರು ಹೋರಾಟ ಮಾಡ್ತಾರ, ಅದಕ್ಕೆ ನಾವು ಸಣ್ಣ ಸಣ್ಣ ಸಹಾಯ ನಮ್ಮ ಮನೆಗೋಸ್ಕರ ನಾವು ಮಾಡಿದಾಗ ಇಡೀ ನಮ್ಮ ಕುಟುಂಬ ಆಗ್ತತಿ, ಕುಟುಂಬದಿಂದ ನಮ್ಮ ಡಿಸ್ಟಿಕ್ ಆಗ್ತತಿ, ಡಿಸ್ಟಿಕ್ ಇಂದ ರಾಜ್ಯ ಆಗ್ತತಿ, ರಾಜ್ಯದಿಂದ ದೇಶ ಆಗ್ತತಿ ಅಂತ ಹೇಳ್ತಾ ಇವತ್ತಿನ ತರಬೇತಿಗೆ ಆ ಸಂಘದಲ್ಲಿ 10 ಜನ ಕೆಲಸ ಮಾಡ್ತಾ ಇದಾರ. ಒಂದು ಹೋಟ್ಲು ಮಾಡ್ತಾ ಇದಾರ, ಅದರಲ್ಲಿ 4-5 ಜನ ಕಂಟಿನ್ಯೂ ಕೆಲಸ ಮಾಡ್ತಾರ. ಮತ್ತೆ ಸಪ್ರೇಟ್ ಒಂದಿಬ್ರು ರೊಟ್ಟಿ ಮಿಷಿನ್ ಇಟ್ಕೊಂಡಾರ, ಅದು ಕೂಡ ಕೆಲಸ ಮಾಡ್ತಾರ. ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ಒಳಗೆ ಇವಾಗ ಕಮ್ಯುನಿಟಿ ಸಂಚಾಲಕರು ಅಂತಂದೇಳಿ ನಮ್ಮ ಮನೆ ನೇಮಕ ಮಾಡ್ಕೊಂಡಿವಿ 19 ಜನಗಳನ್ನ. ಅದು ಕೂಡ ಗುಂಪಿನಿಂದ ಅವ್ರ ಸಂಘದಲ್ಲಿ 3 ಜನ ಆಯ್ಕೆ ಆಗಿದ್ದಾರೆ. ಆ ಸಂಘಕ್ಕೆ 10ಕ್ಕೆ 10 ಜನ ಸ್ವಯಂ ಉದ್ಯೋಗಿ ಆಗ್ಯಾರಂತ ಹೇಳಿ ಈ ಸಂದರ್ಭದಲ್ಲಿ ಆ ಸಂಘಕ್ಕೆ ನಮ್ಮ ನಿಮ್ಮ ಪರವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಜೋರಾದ ಚಪ್ಪಾಳೆಯಿಂದ ಅರ್ಪಿಸೋಣ. 10 ಜನನು ಸ್ವಯಂ ಉದ್ಯೋಗಿಗಳು. ಈ ತರ ಸಂಘ ಬೆಳಿಬೇಕು, ನಮ್ಮ ಕನಸು ಅದು. ಒಂದು ಸಂಘದಲ್ಲಿ 10 ಜನ ಇದೀವಿ ಅಂದ್ರೆ 10 ಜನರು ಖಾಲಿ ಕೊಡಂಗಿಲ್ಲ, ಒಂದಲ್ಲ ಒಂದು ಹಣಕಾಸಿನ ವ್ಯವಹಾರದಲ್ಲಿ ತೊಡಗಿರ್ಬೇಕು. ಅದು ಸಂಘದ ಮುಖ್ಯ ಉದ್ದೇಶ. ಇದು ನಿಮಗೆ ಉದಾಹರಣೆ ನಾನು ಹೇಳಿದ್ದೀನಿ. ಆ ಸಂಘ ಗವಿಸಿದ್ದೇಶ್ವರ ಜಾತ್ರೆಗೆ ಹೋಗೈತಿ, ಬೆಂಗಳೂರು ಎಕ್ಸಿಬಿಷನ್ಗೆ ಹೋಗ್ಯಾರ, ಆಮೇಲೆ ಡೆಲ್ಲಿಗೆ ಹೋಗ್ಯಾರ. ಬೇರೆ ಬೇರೆ ಯಾವುದೇ ವಸ್ತು ಮೇಳ, ವ್ಯಾಪಾರ ಮೇಳದಲ್ಲಿ ಕೂಡ ಅವರು ಭಾಗವಹಿಸಿದಾರ. ಯಾವುದು ಕಾರ್ಯಕ್ರಮಕ್ಕೂ ಆ ಸಂಘ ತಪ್ಪಿಸಿಕೊಂಡಿಲ್ಲ. ಆ ತರ ನೀವು ಕೂಡ ನಿಮ್ ಸಂಘದ ಬೆಳಿಬೇಕಂತ ನಮ್ಮ ಉದ್ದೇಶ. ಅದು ಒಂದೇ ನಮಗೆ ಪ್ಲಸ್ ಪಾಯಿಂಟು. ಅದೇ ತರ ಹತ್ತಾರು ಸಂಘಗಳು ನೀವು ಬೆಳೆಸ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದ ಒಂದು ತಿರುಳು ಅವ್ರು ಬಂದಿದ್ರೆ ನಾನು ಅವ್ರಿಗೆ ಅವಕಾಶ ಕೊಡ್ತಿದ್ದೆ. 3 ಜನ ಸ್ವಯಂ ಉದ್ಯೋಗ ನೌಕರಿ ತಗೊಂಡಾರ ಇಲ್ಲಿ, 5 ಜನ ಒಂದು ಹೋಟ್ಲ್ ಮಾಡ್ತಾ ಇದಾರ, ಇನ್ನ 2-3 ರೊಟ್ಟಿ ಬಿಸ್ನೆಸ್ ಮಾಡ್ತಾ ಇದಾರ. 10 ಜನನು ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ಜನರಿದ್ದಾರೆ. ನಾನು ಎಲ್ಲ ಸಂಘಗಳು ತಗೊಂತೀರಿ ದುಡ್ಡು, ಆದ್ರೆ ಮಾಡುವಂತ ಜನ ಕಡಿಮೆ ಇದ್ರಿ. ಎಲ್ಲರೂ ಮಾಡ್ಬೇಕು ಕೆಲಸ. ಹಣನ ಇವತ್ತು 100 ರೂಪಾಯಿ ತಗೊಂಡ್ರೆ ಅದಕ್ಕೆ 100ಕ್ಕ 105 ರೂಪಾಯಿ ಆಗಿರ್ಬೇಕು. ಮತ್ತೆ ಉಲ್ಟಾ ಬರಬಾರ್ದು, 90 ರೂಪಾಯಿ ಆಗಬಾರ್ದು. 105 ರೂಪಾಯಿ ಬೆಳೆಸಿದ್ರೆ ಮಾತ್ರ ನೀವು ಬುದ್ಧಿವಂತರಂತ ಅರ್ಥ. ಅದಕ್ಕೆ ಸಂಘ ಬೆಳೆಸ್ತಕ್ಕಂಥ ರೀತಿ ಹಣನ್ನ ದ್ವಿಗುಣಗೊಳಿಸ್ಬೇಕು, ಆದರೆ ಹೆಚ್ಚು ಮಾಡ್ಬೇಕು ಅನ್ನೋದು ಮುಖ್ಯ ಉದ್ದೇಶ. ಈಗ ತಮ್ಮ ಹೆಸರು ರಾಮಣ್ಣವ್ರು ತಮ್ಮ ಅನಿಸಿಕೆನ ಹೇಳ್ತಾ ಇದಾರೆ. 2 ತಿಂಗಳ ನಂತರ 18 ತಿಂಗಳ, ಆಮೇಲೆ 36, ಅಂದ್ರೆ 5 ವರ್ಷ ಹೆಚ್ಚು ಕಡಿಮೆ, ಹೌದಾ? ಇಷ್ಟು ದಿನದೊಳಗನೆ ತಮ್ಮ ಲೋನ್ ತಗೊಂಡು ಮುಟ್ಸಿ ಒಳ್ಳೆ ಕರೆಕ್ಟ್ ಟೈಮಿಗೆ ಕಟ್ಟಿ ಒಳ್ಳೆ ಹೆಸರು ತಗೊಂಡಾರ. ನಮ್ಮ ಸ್ಕೀಮ್ನಲ್ಲಿ ಡೆಲ್ಲಿಗೆ ಅವಕಾಶ ಇತ್ತು, ಅದು ಏನೋ ಕಾರಣಾಂತರಗಳಿಂದ ಆಗ್ಲಿಲ್ಲ. ಅವರಿಗೆ ನಮ್ಮ ಯೋಜನೆ ಪರವಾಗಿ ಬಂದು ತಮ್ಮ ಅನಿಸಿಕೆ ಹೇಳಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸೋಣ.